ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನಿನ್ನ ಸಾಧನೆಗೆ ಮಿತಿಯಿಲ್ಲ. ನಿನ್ನ ಚಿಂತೆಗಳನ್ನು ದೂರ ಮಾಡಿ ಆತ್ಮವಿಶ್ವಾಸಕ್ಕೆ ಬಲವನ್ನು ನೀಡು. ಮುಂದೆ ಏನು ಆಗುತ್ತದೆಯೋ ಎಂದು ಚಿಂತಿಸದೆ ಎಲ್ಲ ಒಳ್ಳೆಯದೇ ಆಗುತ್ತದೆ. ನಿನ್ನ ಕನಸುಗಳು ನನಸಾಗುತ್ತವೆ ಎಂದು ದೃಢವಾಗಿ ನಂಬು. ಶಾಂತ ಮನಸ್ಸಿನಿಂದ ನನ್ನ ಧ್ಯಾನವನ್ನು ಮಾಡಿ ನಿನ್ನ ದಿನವನ್ನು ಪ್ರಾರಂಭಿಸು. ನಿನ್ನ ಜೊತೆಯೇ ನಾನಿದ್ದೇನೆ. ನಿನ್ನ ಸುತ್ತ ಇರುವವರಲ್ಲಿ ನಾನಿದ್ದೇನೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜಯ ಸಾಯಿರಾಮ್.